ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha. ನಾನು ಕ್ರೇಜಿ ಮನಿ ಶ್ರೀ ಕನ್ನಡ ಚಾನಲಿಂದ. ಇವತ್ತು ಮೂವತ್ತೊಂದು ಡಿಸೆಂಬರು. ಇವತ್ತು ಈ ವರ್ಷದ ಕೊನೆಯ ದಿನ. ಈ ವರ್ಷದ ಕೊನೆಯ ದಿನ ಅಲ್ಲದೆ ಆಪ್ಷನ್ಗೂ ಫ್ಯೂಚರ್ಸ್ಗೂ ಪ್ರತಿಯೊಂದಕ್ಕೂ ಆ್ಯಕ್ಚುಲಿ ಇವತ್ತು ಕೊನೆ ದಿನ ಆಗುತ್ತೆ. ಈ ಮಂತ್ ಎಕ್ಸ್ಪೈರಿ ಕೊನೆ ದಿನ ಆಗುತ್ತೆ, ಇಯರ್ಲಿ ಎಕ್ಸ್ಪೈರಿ ಕೊನೆ ದಿನ ಆಗುತ್ತೆ. ಸೊ ಓವರಾಲ್ ಎಲ್ಲ ಕಾರಣದಿಂದ ಮಾರ್ಕೆಟ್ಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರೋ ಕಾರಣ ನೋಡೋಣಂತೆ ಏನಾಗುತ್ತೆ. ನೀವು ನಿನ್ನೆ ಏನಾಯಿತು, ಇವತ್ತು ಏನಾಗುತ್ತೆ, ಅದರ ಪ್ರಕಾರ ನೀವೇನು ಟ್ರೇಡ್ ಮಾಡಬೇಕು ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣ. ಇದುವರೆಗೂ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಸೊ ಸ್ನೇಹಿತರೆ, ಏನಾಗ್ತಾ ಇದೆ ಮಾರ್ಕೆಟಲ್ಲಿ ನಿಮಗೆ ಹೇಳ್ತಾನೆ ಬಂದಿದ್ದೀನಿ. ಲಾಸ್ಟ್ ಎರಡು ದಿವಸದಲ್ಲೂ ಮಾರ್ಕೆಟ್ ಸ್ಟ್ರಾಂಗ್ ಆಗೇ ಇದೆ. ಬಟ್ ಗ್ಯಾಪ್ ಅಪ್ ಓಪನಿಂಗ್ ಆದಮೇಲೆ ಅಲ್ಲಿಂದ ನಿಮಗೆ ಇಮ್ಮಿಡಿಯೇಟಾಗಿ ಬೈಯಿಂಗ್ ಆಪರ್ಚುನಿಟಿ ಸಿಗೋದಿಲ್ಲ. ಸೊ ಅದೇ ರೀತಿ ಆಗ್ತಾಯಿದೆ. ಅಲ್ಲಿಂದ ಆ್ಯಕ್ಚುಲಿ ಒಂದು ಸೆಲ್ ಆಫ್ ಆಗ್ತಾಯಿದೆ, ಮತ್ತೆ ವಾಪಸ್ ಆ್ಯಕ್ಚುಲಿ ಲೋವರ್ ಲೆವೆಲಲ್ಲಿ ಮತ್ತೆ ಬೈಯಿಂಗ್ ಬಂದು ಮಾರ್ಕೆಟ್ ಮೇಲೆ ಬರ್ತಾ ಇದೆ. ಸೊ ಓವರಾಲ್ ಮಾರ್ಕೆಟ್ ತುಂಬಾ ಸ್ಟ್ರಾಂಗ್ ಆಗಿದೆ. ಮಾರ್ಕೆಟ್ ಆ್ಯಕ್ಚುಲಿ ಬುಲ್ಸ್ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅವರು ಮಾರ್ಕೆಟನ್ನು ಸಾಕಷ್ಟು ಮೇಲೆ ತೊಗೊಂಡು ಹೋಗ್ತಾನೆ ಇದ್ದಾರೆ ಆ್ಯಂಡ್ ಇನ್ನೂ ಜಾಸ್ತಿ ತೊಗೊಂಡು ಹೋಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸೊ ಆದ್ದರಿಂದ ನೀವೇನು ಮಾಡಬೇಕು, ಅದ್ರ ಪ್ರಕಾರ ನೀವೇನು ಟ್ರೇಡ್ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣಂತೆ. ನಿನ್ನೆ ನೋಡಿ, ಯು ಎಸ್ ಮಾರ್ಕೆಟು ಆಲ್ಮೋಸ್ಟ್ ಫ್ಲ್ಯಾಟಾಗಿ ಕ್ಲೋಸ್ ಆಗಿದೆ. ಯುರೋಪಿಯನ್ ಮಾರ್ಕೆಟು ಸ್ವಲ್ಪ ಫ್ಲ್ಯಾಟಿಂದ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಸೊ ಅಲ್ಲಿಂದ ನಾವು ನೋಡಬೇಕು ಅಂದರೆ ಅಂಥ ಏನು ಸ್ಟ್ರಾಂಗ್ ಸಂಕೇತ ಇಲ್ಲ. ಈಗ ಲಾಸ್ಟ್ ಎರಡು ದಿವಸ ಮಾರ್ಕೆಟ್ ಏನು ಮಾಡಿದೆ ಅದರಲ್ಲಿ ಟ್ರೇಡರ್ಸು ಸಾಕಷ್ಟು ಕನ್ಫ್ಯೂಸ್ ಆಗಿರ್ತಾರೆ. ಸೊ ಮಾರ್ಕೆಟ್ ಓಪನ್ ಆದಾಗ ಶಾರ್ಟ್ ಮಾಡೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನೀವು ಶಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಫಸ್ಟ್ ಫಿಫ್ಟೀನ್ ಮಿನಿಟ್ಸ್ ತುಂಬಾ ಇಂಪಾರ್ಟೆಂಟು ಇವತ್ತಿಗೆ, ಯಾಕಂದರೆ ಇವತ್ತು ಆಪ್ಷನ್ ಎಕ್ಸ್ಪೈರಿ ಕೂಡ ಇರೋದ್ರಿಂದ. ಆ್ಯಂಡ್ ಈ ಪರ್ಟಿಕ್ಯುಲರ್ ಮಂತ್ಗೆ fourteen thousand highest open interest ಇತ್ತು ಕಾಲ್ ರೈಟಿಂಗಲ್ಲಿ. ಅಂದರೆ ಇಲ್ಲಿ ಸಾಕಷ್ಟು ಆ್ಯಕ್ಚುಲಿ ಸೆಲ್ ಆಫ್ ಬಂದಿತ್ತು. ಎಲ್ಲಿವರೆಗೂ ಫೋರ್ಟೀನ್ ತೌಸಂಡ್ ಫಿಫ್ಟಿ ಮೇಲೆ ನಾವು ಟ್ರೇಡ್ ಮಾಡ್ತೀವಿ, ಮಾರ್ಕೆಟ್ ಪ್ರಾಬಬ್ಲಿ ಇನ್ನೂ ಸ್ಟ್ರಾಂಗ್ ಆಗಿ ಅಪ್ಮೂವ್ ಕೊಡೋ ಸಾಧ್ಯತೆ ಇರುತ್ತೆ. ಇವತ್ತು ಪ್ರಾಬಬ್ಲಿ ನಾವು ಫೋರ್ಟೀನ್ ತೌಸಂಡಿಂದ ಫೋರ್ಟೀನ್ ತೌಸಂಡ್ ಹಂಡ್ರೆಡ್ ರೇಂಜಲ್ಲಿ ಟ್ರೇಡ್ ಮಾಡೋ ಸಾಧ್ಯತೆ ಇದೆ. ಅದನ್ನು ಬ್ರೇಕ್ ಮಾಡಿದ್ರೆ ನಾವು probably fourteen thousand two hundred trade ಮಾಡ್ಬೋದು. ಇನ್ಫ್ಯಾಕ್ಟ್ ಅದನ್ನು ಕೂಡ ಬ್ರೇಕ್ ಮಾಡೋಕ್ಕೆ ಆಗೋದಾದರೆ ಅದಕ್ಕೆ global ಮಾರ್ಕೆಟ್ ನಮಗೆ ಸಹಾಯ ಮಾಡಬೇಕು. ಅದೇನಾರು ಆಗುತ್ತೆ ಅಂದರೆ ನಾವು ಮಾರ್ಕೆಟ್ ತುಂಬಾ ಸ್ಟ್ರಾಂಗ್ ಆಗಿ ಹೋಗ್ಬೋದು. ಮಾರ್ಕೆಟಲ್ಲಿ ಓವರಾಲ್ ಹದಿನಾಲ್ಕು ಸಾವಿರ ಆ್ಯಕ್ಚುಲಿ ಎಲ್ಲಿವರೆಗೂ ನಾವು ಹೋಲ್ಡ್ ಮಾಡ್ತೀವಿ, ಹದಿನಾಲ್ಕು ಸಾವಿರದ ಇನ್ನೂರವರೆಗೂ ಹೋಗ್ಬೋದು. ಹದಿನಾಲ್ಕು ಸಾವಿರದ ಇನ್ನೂರು ಆ್ಯಕ್ಚುಲಿ ನಾವೇನಾರು ರೀಚ್ ಆಯಿತು ಅಂದರೆ ಅಲ್ಲಿಂದ ಮಾರ್ಕೆಟ್ ಇನ್ನೂ ಸ್ಟ್ರಾಂಗಾಗಿ ಹದಿನಾಲ್ಕು ಸಾವಿರದ ಐನೂರವರೆಗೂ ಹೋಗೋ ಸಾಧ್ಯತೆಗಳು ಇರುತ್ತೆ. ಇವತ್ತು ಹೋಗುತ್ತಾ, ನಾಳೆ ಹೋಗುತ್ತಾ, ನೆಕ್ಸ್ಟ್ ವೀಕಲ್ಲಿ ಹೋಗುತ್ತಾ, ಅದು ಸ್ವಲ್ಪ ಕಷ್ಟದ ಪ್ರಶ್ನೆನೇ. ಬಟ್ ಆದ್ರೂ ಮಾರ್ಕೆಟಲ್ಲಿ ನಾನೇನು ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ. ಇವತ್ತು ನನ್ನ ಟ್ರೇಡಿಂಗ್, ಇವತ್ತು ಆ್ಯಕ್ಚುಲಿ ನನ್ನ ನಿನ್ನೆ ಮೂರು ದಿನದ ಟ್ರಯಲ್ಲು ಟ್ರೇಡ್ ವಿತ್ ಶ್ರೀ ಪ್ರೋಗ್ರಾಮ್ದು ಆಗಿದೆ. ಅದು ಹೆಂಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆನೂ ಡೀಟೇಲಾಗಿ ನಾನು ಎಕ್ಸ್ಪ್ಲೇನ್ ಮಾಡಿ ನಿನ್ನೆ ಒಂದು ವೆಬಿನಾರ್ ಕೂಡ ಮಾಡಿದ್ದೀನಿ. ನೀವು ಆ ವೀಡಿಯೋಸ್ ಎಲ್ಲ ನೋಡ್ಬೋದು. ಇವತ್ತು ಏನಾಗತ್ತೆ ಅಂತ ನಾ ಇವತ್ತು ನಾನೇನು ಮಾಡ್ತೀನಿ ಹೇಳ್ತಾ ಇದ್ದೀನಿ ನಿಮಗೆ, ಏನು ಟ್ರೇಡ್ ತೊಗೊತಾ ಇದ್ದೀನಿ ಅಂತ, ಏನು ಟ್ರೇಡ್ ತೊಗೋತಾ ಇದ್ದೀನಿ ಇವತ್ತು ಅನ್ನೋದನ್ನು. ಯಾಕಂದರೆ ಇವತ್ತು ಸ್ವಲ್ಪ ಇಂಪಾರ್ಟೆಂಟ್ ಆಗಿರೋ ಕಾರಣದಿಂದ ನಿಮ್ಗೆ ಆ ಟ್ರೇಡಿನ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಇವತ್ತು ನಾನು ಎಫ್ ಆ್ಯಂಡ್ ಔಟ್ ಪೊಸಿಷನ್ಸ್ ಒಂದು ತೊಗೊತಾ ಇದ್ದೀನಿ. ಅದು ಏನು ತೊಗೊತೀನಿ ಅಂದರೆ ಹದಿನಾಲ್ಕು ಸಾವಿರ fourteen thousand call option next week, ಅದೇ ಜನ್ವರಿ ಏಳನೇ ತಾರೀಕಿನ ಫೋರ್ಟೀನ್ ತೌಸಂಡ್ ಕಾಲ್ ಆಪ್ಷನನ್ನು ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನಾನು ತೊಗೊತೀನಿ. ಒಂಬತ್ತು ಗಂಟೆ ಮೂವತ್ತೈದು ನಿಮಿಷಕ್ಕೆ ಸ್ಟಾಪ್ ಲಾಸ್ ಇಟ್ಟಿರ್ತೀನಿ ಆ ಡೇ ಲೋಗೆ. ಇನ್ ಕೇಸ್ ನಾವು ಏನಾರು ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಮಾರ್ಕೆಟ್ ಮೂವ್ ಆಗಲಿಲ್ಲ ಅಂದರೆ ಅಲ್ಲಿಂದ ಇಮಿಡಿಯೇಟಾಗಿ ಎಕ್ಸಿಟ್ ಆಗ್ತೀವಿ. ಸಿ ಇವಾಗಿನ ನನ್ನ ಸ್ಟ್ರಾಟಜಿ ಇದಿರುತ್ತೆ, ನಾನು ಆಮೇಲೆ ಚೇಂಜ್ ಮಾಡಲೂಬೋದು ಮಾರ್ಕೆಟಿನ ಕಂಡೀಷನ್ ನೋಡಿಕೊಂಡು. ಓವರಾಲ್ ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಮಾರ್ಕೆಟು ಪ್ರೀವಿಯಸ್ ಡೇ ಹೈ ಏನಿದೆ ಹದಿಮೂರು ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತು ಆ ರೇಂಜ್ ಕೆಳಗೆ ಹೋಗಬಾರ್ದು. ಅದಕ್ಕಿಂತ ಕೆಳಗೆ ಹೋಗುತ್ತೆ ಅಂದರೆ ಪ್ರಾಬ್ಲಿ ನಾನೇನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಅದು ಆಗೋದಿಲ್ಲ. ಬಟ್ ಅದು ಹೋಗಲಿಲ್ಲ, ಮಾರ್ಕೆಟ್ ಹದಿನಾಲ್ಕು ಸಾವಿರದ ರೇಂಜಲ್ಲಿ ಸ್ಟಾರ್ಟ್ ಆಯಿತು, ಮತ್ತು ಫ್ಲ್ಯಾಟಾಗಿ ಆ್ಯಕ್ಚುಲಿ ಟ್ರೇಡ್ ಆಗ್ತಾಯಿದೆ ಫಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲಿ ಅಂದರೆ ಆವಾಗ ಆ್ಯಕ್ಚುಲಿ ನಾನು ಬೈ ಮಾಡೋದಕ್ಕೆ ಈ ಸ್ಟ್ರಾಟಜಿ ಅಪ್ಲೈ ಮಾಡ್ತೀನಿ. ಆ ಸ್ಟ್ರಾಟಜಿ ಮಾಡಿ ನನಗೆ ಇದು ಪ್ರಾಫಿಟಬಲ್ ಆಗೋದಂದರೆ ಅದನ್ನು ಹೋಲ್ಡ್ ಮಾಡ್ತೀನಿ. ಇವತ್ತು ಎಂಡ್ ಆಫ್ the day ಅಥವಾ ನಾಳೆ end of the day I will ಇದರಿಂದ ಎಕ್ಸಿಟ್ ಆಗ್ತೀನಿ. ಸೊ the ಅದು ನನ್ನ ಸ್ಟ್ರಾಟಜಿ ಆಗಿರುತ್ತೆ. ಯಾಕಂದರೆ ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು ಬಿಗ್ ಮೂಮೆಂಟು ಮಾರ್ಕೆಟಲ್ಲಿ ಬರೋದ್ರಿದೆ ಎರಡರಿಂದ ಐದು ಪರ್ಸೆಂಟು. ಇವತ್ತಾಗತ್ತಾ ನಾಳೆ ಆಗುತ್ತಾ ನೆಕ್ಸ್ಟ್ ವೀಕಲ್ಲಿ ಆಗುತ್ತಾ ಗೊತ್ತಿಲ್ಲ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಆಗೋದಾದರೆ ಆ ಮೊದಲ ಹದಿನೈದು ನಿಮಿಷದಲ್ಲಿ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಆಗೋದಾದರೆ ಅದ್ರದ್ದು ಫುಲ್ ಅಡ್ವಾಂಟೇಜ್ ನಾನು ತೊಗೊತೀನಿ. ಆಗಲಿಲ್ಲ ಅಂದರೆ ನಾನು ನನ್ನ ಟ್ರೇಡಿಂಗ್ ಸ್ಟೈಲ್ ಪ್ರಕಾರ ಅದು ವರ್ಕ್ ಆಗಲಿಲ್ಲ ಅಂದರೆ ನಾನು ಟ್ರೇಡ್ ತೊಗೊಳೋದಿಲ್ಲ. ಇನ್ಫ್ಯಾಕ್ಟ್ ಅದು ಫೇಲ್ ಆಯಿತು ಅಂದರೆ ಎಕ್ಸಿಟ್ ಮಾಡಿ ಹೊರಗೆ ಬಂದುಬಿಡ್ತೀನಿ. ನಾನು ಜಾಸ್ತಿ ಆ್ಯಕ್ಚುಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ.
ಇದು ನನ್ನ ಓವರಾಲ್ ಸ್ಟ್ರಾಟಜಿ ಆಗಿರುತ್ತೆ ಸ್ನೇಹಿತರೆ. ಸೊ ನೋಡೋಣಂತೆ ಏನಾಗ್ತಾ ಇದೆ ಬೇರೆ. ಇದು ನನ್ನ ಟ್ರೇಡ್ ವಿತ್ ಶ್ರೀಯಲ್ಲಿ ಟ್ರೇಡ್ ವಿತ್ ಶ್ರೀಯಲ್ಲಿ ನಾನು ಎಲ್ಲ ರೀತಿಯ ಸ್ಟ್ರಾಟಜಿನೂ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೆಂಗೆ ಈ ಒಂದು ಲಕ್ಷನ ಎರಡು ಲಕ್ಷ ಮಾಡ್ಬೋದು, ಐದು ಲಕ್ಷ ಮಾಡ್ಬೋದು, ಹತ್ತು ಲಕ್ಷ ಮಾಡ್ಬೋದು, ಒಂದು ಕೋಟಿನೂ ಮಾಡ್ಬೋದು. ನೀವೇ ನೋಡ್ತಾ ಹೋಗ್ತೀರಾ. ಯಾಕೆಂದರೆ ಪ್ರತಿ ವಾರ ಅದ್ರದ್ದು ಒಂದು ಅಪ್ಡೇಟ್ ಏನಿದೆ ಅದು ನಾನು ಮಾಡ್ತಾ ಇರ್ತೀನಿ. ಅದು ನಿಮಗೆ ಆ ಪ್ಲೇಲಿಸ್ಟಲ್ಲಿ ಕಾಣಿಸುತ್ತೆ, ನೀವು ನೋಡ್ತಾ ಹೋಗ್ಬೋದು ಹೇಗೆ ಆ್ಯಕ್ಚುಲಿ ಟ್ರೇಡ್ ಆಗ್ತಾ ಇದೆ, ಏನು ಟ್ರೇಡ್ ತೊಗೊತಾ ಇದ್ದೀನಿ, ಯಾವ ಥರ ಆ್ಯಕ್ಚುಲಿ ವರ್ಕ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ನೀವು ಅರ್ಥ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, ಗೋಲ್ಡ್ ಸಿಲ್ವರ್ ನೋಡೋಣ. ಚಿನ್ನ ಮತ್ತು ಬೆಳ್ಳಿ ರೇಟ್ಗಳು ಪ್ರಾಬಬ್ಲಿ ಅಪ್ಸೈಡಲ್ಲಿ ಬ್ರೇಕ್ಔಟ್ ಆಗ್ತಾ ಇದೆ. ಈ ಅಪ್ಸೈಡ್ ಬ್ರೇಕ್ಔಟ್ ಆಗೋದ್ರಾದರೆ ಇದು ಇನ್ನೂ ಸ್ವಲ್ಪ ಅಪ್ವರ್ಡ್ ಮೂಮೆಂಟ್ ಕಂಟಿನ್ಯೂ ಆಗ್ಬೋದು. ನಿಮ್ಗೆ ಹೇಳ್ತಾನೆ ಬಂದಿದ್ದೀನಿ, ಗೋಲ್ಡ್ ಸಿಲ್ವರ್ ಏನಾದ್ರು ಟ್ರೆಂಡ್ ಹೀಗೆ ಕಂಟಿನ್ಯೂ ಮಾಡಿದ್ರೆ ಪ್ರಾಬಬ್ಲಿ ಮತ್ತೆ ಹಳೆಯ ಆಲ್ ಟೈಮ್ ಹೈಯನ್ನು ಟೆಸ್ಟ್ ಮಾಡೋ ಸಾಧ್ಯತೆಗಳಿರುತ್ತೆ. ಈಗ Stimulus ಬಗ್ಗೆ ಮಾತುಕತೆ ನಡೀತಾ ಇದೆ. ಎಲ್ಲಿವರೆಗೂ Stimulus ಮಾತುಕತೆ ನಡೀತಿರುತ್ತೆ ಗೋಲ್ಡ್ ಸಿಲ್ವರ್ಗೆ ಪಾಸಿಟಿವ್ ಇರುತ್ತೆ. ಆ Stimulus ಬಂದ ನಂತರ ಏನಾಗುತ್ತೆ ನೋಡಬೇಕು. ಬಂದ ನಂತರ ಇನ್ನೂ ಪ್ರೈಸ್ ಕಂಟಿನ್ಯೂ ಆಗುತ್ತಾ, ಅಲ್ಲಿಂದ ಆ್ಯಕ್ಚುಲಿ correction ಬರುತ್ತಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಆದ ನಂತರ ನಾವು ಆ್ಯಕ್ಚುಲಿ ಓವರ್ ಆಲ್ ಗೋಲ್ಡಲ್ಲಿ ಲಾಂಗ್ ಇರಬೇಕಾ ಶಾರ್ಟ್ ಇರಬೇಕಾ ನೋಡಬೇಕಾಗತ್ತೆ. ನನ್ನ ಪ್ರಕಾರ ಓವರ್ ಆಲ್ ಆ್ಯಕ್ಚುಲಿ ಹೈಯರ್ ಲೆವೆಲ್ಸಲ್ಲಿ ಸೆಲ್ಲಿಂಗ್ ಬರಬೇಕು. ಬಟ್ ಓವರ್ ಆಲ್ ಮಾರ್ಕೆಟನ್ನು ನೋಡೋದಾದರೆ ಎಕ್ಸ್ಟ್ರೀಮ್ಲಿ ಬುಲ್ಲಿಶ್ ಆಗಿದೆ ಈವನ್ ಗೋಲ್ಡ್ ಸಿಲ್ವರಲ್ಲಿ. ಬಟ್ ಒಂದು ಓವರ್ ಆಲ್ ಸಂಕೇತ ಏನು ಕಾಣಿಸ್ತಾ ಇದೆ ಅಂದರೆ, ಸ್ಟಾಕ್ ಮಾರ್ಕೆಟ್ ಸಿಕ್ಕಾಬಟ್ಟೆ ಸ್ಟ್ರಾಂಗ್ ಆಗಿರ್ಬೇಕಾದ್ರೆ ಗೋಲ್ಡ್ ಸಿಲ್ವರ್ ಜಾಸ್ತಿ ಮೂಮೆಂಟ್ ಕೊಡಲಿಲ್ಲ ಅಂದರೆ ಗೋಲ್ಡ್ ಸಿಲ್ವರಿಂದ ದುಡ್ಡು ಆ್ಯಕ್ಚುಲಿ ಸ್ಟಾಕ್ ಮಾರ್ಕೆಟಿಗೆ ಬರುತ್ತೆ, ಬಿಟ್ ಕಾಯಿನಿಗೆ ಬರ್ಬೋದು. ಬಿಟ್ ಕಾಯಿನ್ ಬಗ್ಗೆ ರೀಸೆಂಟಾಗಿ ನಾನು ನಿಮ್ಗೆ ಹೇಳ್ತಾನೆ ಬಂದಿದ್ದೀನಿ. ಆಲ್ಮೋಸ್ಟ್ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೊಂದು ಸಾವಿರಕ್ಕೆ ಹೋಗ್ಬಿಟ್ಟಿದೆ ಲಾಸ್ಟ್ ಒಂದು ತಿಂಗಳಲ್ಲಿ. ನಮ್ಮ ಸ್ಟಾಕ್ ಮಾರ್ಕೆಟು ಹನ್ನೊಂದು ಸಾವಿರದ ಎಂಟುನೂರಿಂದ ಆಲ್ಮೋಸ್ಟ್ ಹದಿನಾಲ್ಕು ಸಾವಿರಕ್ಕೆ ಬಂದಿದೆ. ಅದೇ ಬಿಟ್ ಕಾಯಿನು ಹತ್ತು ಹನ್ನೆರಡು ಸಾವಿರದಿಂದ ಈಗ ಮೂವತ್ತು ಸಾವಿರಕ್ಕೆ ಬಂದಿದೆ. ಸಿಕ್ಕಾಬಟ್ಟೆ ಅಪ್ ಮೂವ್ ಕೊಟ್ಟಿದೆ. ಸೊ ಕ್ರಿಪ್ಟೋ ಕರೆನ್ಸಿಲಿ ಸಾಕಷ್ಟು ಆ್ಯಕ್ಚುಲಿ ವೆಲ್ತ್ ಶಿಫ್ಟ್ ಆಗ್ತಾ ಇದೆ. ಸೊ ಇದು ಆಗೋ ಸಾಧ್ಯತೆಗಳು ಇರುತ್ತೆ. ಓವರಾಲ್ ಮಾರ್ಕೆಟ್ ನನ್ನ ಪ್ರಕಾರ ಫ್ಲ್ಯಾಟಾಗಿ ಓಪನ್ ಆಗುತ್ತೆ. ಫ್ಲ್ಯಾಟಾಗಿ ಓಪನ್ ಆಗಿ ಅಲ್ಲಿಂದ ಸ್ಲೋ ಆಗಿ ಆ್ಯಕ್ಚುಲಿ ಅಪ್ಸೈಡ್ ಆಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಓಕೆ ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟ ಆಗ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ ಕ್ರೇಜಿ ಮನಿ ಶ್ರೀ ಟೆಲಿಗ್ರಾಮ್ ಚಾನಲ್ ಅದನ್ನು ಕೂಡ ಜಾಯ್ನ್ ಆಗಿ ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ.